Hi, hello, welcome back to Shreesha Family YouTube channel. ನೋಡಿ, ನನ್ನ ಫ್ಲೋರ್ ಮೊದಲು ಯಾವ ರೀತಿಯಾಗಿತ್ತು, ಇವಾಗ ಯಾವ ರೀತಿಯಾಗಿ ಆಗಿದೆ ಎಂಬುದರ ಬಗ್ಗೆ ಒಂದು ತೋರಿಸು ಅಂತೇಳಿ ಬಂದಿದ್ದು. ಬಟ್ ಇವಾಗ ಈ ಹೀಗಿರುವ ಗಿಡ ನೆಕ್ಸ್ಟ್ ಒಂದು 1 ಮಂತ್ 2 ಮಂತ್ ಕಳೆದ್ರೆ ಅದರ ಒಂದು ಸ್ಟ್ರಕ್ಚರ್ ಕಂಪ್ಲೀಟ್ ಚೇಂಜ್ ಆಗ್ತದೆ. ನೋಡಿ, ಇದು ಮಲ್ಲಿಗೆ ಗಿಡ ಫಸ್ಟ್ ಮಾಡುವ ಟೈಮಲ್ಲಿ ಸಹ ಇದೇ ರೀತಿಯಾಗಿತ್ತು. ಇವಾಗ ಏನು ಬ್ಲ್ಯಾಂಕ್ ಬ್ಲ್ಯಾಂಕ್ ಕಾಣ್ತುಂಟು ನೋಡಿ, ಏನಿಲ್ಲ ಕಾಣಲಿಕ್ಕೆ ಎಂತ ಸಹ ಇಲ್ಲ ಇಲ್ಲಿ. ನೋಡಿ, ನಾನು ತೋರಿಸ್ತೇನೆ ನಿಮಗೆ ಯಾವುದೆಲ್ಲ ಗಿಡ ನೆಟ್ಟಿದ್ದೇನೆ ಅಂತೇಳಿ. ಇದು ನೋಡಿ ಬೆಂಡೆಕಾಯಿ ಮತ್ತು ಕಾಣೋದಿಲ್ಲಲ್ಲ, ನಾನದು ವೀಡಿಯೋ ಮಾಡೋದು ಯಾವಾಗಲೂ ಸಂಜೆ ಆದ ಕಾರಣ ಅದು ಅಷ್ಟು ಕ್ಲಿಯರಾಗಿ ಸಿಗೋದಿಲ್ಲ. ನೋಡಿ, ಇದು ಬೆಂಡೆಕಾಯಿ ಗಿಡ ಚೆನ್ನಾಗಿದೆ ಗಿಡ ಆಯಿತಾ. ಇವತ್ತು ನಾನು ಮಣ್ಣು ಫುಲ್ ಇವತ್ತು ಜಾಸ್ತಿ ಹಾಕಿದ್ದೇನೆ. ಅದು ನೈಟ್ ಆದ ಕಾರಣ ವೀಡಿಯೋಸ್ ಕಾಣೋದಿಲ್ಲ ನಮಗೆ. ಫ್ಲೋರಲ್ಲಿ ಉಂಟಲ್ಲ, ಒಂದು ಗದ್ದೆಯಲ್ಲಿ ಮಾಡಿದಂತಹ ಕೃಷಿಯನ್ನು ಅಷ್ಟನ್ನು ಸಹ ಫ್ಲೋರಲ್ಲಿ ಮಾಡಲಿಕ್ಕಾಗ್ತದೆ. ನೋಡಿ, ಬೆಂಡೆಕಾಯಿ ಗಿಡ 1 2 3 4 5 6 7 8 9 10 ಗಿಡ ಬೆಂಡೆಕಾಯಿ ಗಿಡ ಇದೆ. ಅದರಲ್ಲಿ ಬದನೆ ಗಿಡ ಸಹ ಒಂದು 5 ಗಿಡ ಉಂಟು. ನೆಕ್ಸ್ಟ್ ಇಲ್ಲಿ ಅಲಸಂಡೆ, ಇದು ಮೀಟರ್ ಅಲಸಂಡೆ ಉಂಟಲ್ಲ ಅದು ಸಹ ಹಾಗೆ. ಇದರಲ್ಲಿ ಒಂದು 2 ಗಿಡ ಬೀನ್ಸಿಂದುಂಟು, ಮತ್ತೆಲ್ಲ ಅಲಸಂಡೆ ಗಿಡ. ಇವಾಗ ಹೀಗೆ ಕಂಡರೂ ಸಹ ಅದು ಒಳ್ಳೆ ರೀತಿಯಲ್ಲಿ ಬರ್ಬೋದು. ಇದು ಓನಿಯನ್, ಓಕೆ. ಇದು ಹೀಗೆ ನಾನು ಬೀಜ ಹಾಕಿದ್ದು, ಬಟ್ ಅದು ಆಗಿದೆ. ಅದರಲ್ಲಿ ಇನ್ನೂ ನೀರುಳ್ಳಿ ಎಲ್ಲ ಆಗ್ತದ ಎಂತ ಗೊತ್ತಿಲ್ಲ ನನಗೆ. ಫಸ್ಟ್ ನಾನಂದರೆ ಸ್ಪ್ರಿಂಗ್ ಓನಿಯನಿಗೋಸ್ಕರ ಮಾಡ್ತಾ ಇದ್ದೆ, ಬಟ್ ಇದನ್ನು ಹಾಗೆ ಬಿಟ್ಟದ್ದು, ಬೇರೆ ಏನು ಸಹ ನಾವು ಮಾಡಲಿಲ್ಲ, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೇನೆ. ಬಟ್ ಇದು ಹೇಗೆ ಬರ್ತದೆ ಗೊತ್ತಿಲ್ಲ ನನಗೆ, ಒಂದು ವೆಯ್ಟ್ ಮಾಡುವ. ಇದು ನಾನು ಟೊಮೆಟೊದ ಬೀಜ ಹಾಕಿದ್ದು, ಪುನಃ ಹಾಕಿದ್ದು, ಸ್ವಲ್ಪ ಗಿಡ ಮಾಡಿದುಂಟು ದೊಡ್ಡದು. ಇದು ಇವಾಗ ಇದನ್ನೆಲ್ಲ ನನಗೆ ಗ್ರೋ ಬ್ಯಾಗಲ್ಲಿ ನೆಡಲಿಕ್ಕೆ ಉಂಟು. ಇದೆಲ್ಲ ಕಾಲಿಫ್ಲವರ್, ಕ್ಯಾಬೇಜ್. ಇವತ್ತು ಬೆಳಿಗ್ಗೆ ನಾನು ಅದನ್ನು ಒಂದು ಸಪ್ರೇಟ್ ಬೀಜ ಹಾಕಿದ್ದೆ, ಒಂದು ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ನೆಟ್ಟದ್ದು. ಸ್ವಲ್ಪ ಗ್ರೋತಿಂಗ್ ಆದ ತಕ್ಷಣ ಇಂಥ ಪಾಟಲ್ಲಿ, ದೊಡ್ಡ ಪಾಟಲ್ಲಿ ನೆಡ್ತೇನೆ ನಾನು ಇದನ್ನು. ನನಗೆ ಇವತ್ತು ಬೆಳಿಗ್ಗೆ ಅರ್ಜೆಂಟಲ್ಲಿ ಆಗಲಿಲ್ಲ, ಅದಕ್ಕೋಸ್ಕರ ಚಿಕ್ಕ ಪಾಟಲ್ಲಿ ನೆಟ್ಟದ್ದು ನಾನು. ದೊಡ್ಡ ಗ್ರೋ ಬ್ಯಾಗಲ್ಲಿ ಮಣ್ಣು ತುಂಬಿಸಲಿಕ್ಕೆಲ್ಲ ಟೈಮ್ ಇರಲಿಲ್ಲ, ಮಣ್ಣೆಲ್ಲ ತಗೊಂಡು ಬಂದಿದ್ದೇನೆ ನೋಡಿ. ಇದು ಸಗಣಿ, ಡ್ರೈ ಸಗಣಿ ಪೌಡರ್ ಮಾಡಿ ಇದರ ಜೊತೆಗೆ ಮಿಕ್ಸ್ ಮಾಡೋದು, ನೆಡುವಂಥದ್ದು. ಇದರಲ್ಲಿ ಮಿಕ್ಸ್ ಮಾಡಿದ ಮಣ್ಣು ಇದು, ಇದೆಲ್ಲ. ಓಕೆ, ನೈಟ್ ಆದ ಕಾರಣ ಅದು ಗೊತ್ತಾಗ ಇದು ಏನು ಗೊತ್ತಾ, ತರಗೆಲೆ ತರಗೆಲೆ ತಗೊಂಡು ಬಂದಿದ್ದೇನೆ. ಇದು ನಾನು ನಿಮಗೆ ತೋರಿಸ್ತೇನೆ. ಇದೇ ನೋಡಿ, ಇದು ಇವಾಗ ಇವತ್ತು ಬೆಳಿಗ್ಗೆ ನಾನು ಮಣ್ಣೆಲ್ಲ ಹಾಕಿದ್ದು, ಅಂದರೆ ಅಡಿಗೆ ತರಗೆಲೆಲ್ಲ ಹಾಕಿ ನೋಡಿ, ಕಾಣ್ತಿರ್ಬೋದು ನಿಮಗೆ. ತರಗೆಲೆ ಹಾಕಿ ಅದರ ಮೇಲೆ ಮಣ್ಣು ಹಾಕಿ ಸ್ವಲ್ಪ ಸಗಣಿ ಪೌಡರೆಲ್ಲ ಹಾಕಿ ಈ ಥರ ನೆಟ್ಟದ್ದು ನಾನು. ಹಾಗೆ ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ನೀರಿನ ಅಂಶ ನಿಲ್ತದೆ ಅದರಲ್ಲಿ. ನೀರು ಬೆಳಿಗ್ಗೆ ಹಾಕಿದರೆ ಈವ್ನಿಂಗಿನ ತನಕ ಏನಾಗೋದಿಲ್ಲ, ಸ್ವಲ್ಪ ನೀರು ಹಾಕಿದರೆ ಸಾಕಾಗ್ತದೆ.
ಮತ್ತು ಇದೆಲ್ಲ ನನ್ನ ಹೂವಿನ ಗಿಡ ನೋಡಿ. ಇಲ್ಲಿ ನಾನು ಬೀಜ ಹಾಕಿದ್ದು, ಕಾಲಿಫ್ಲವರ್ ಗಿಡ ಎಲ್ಲ ಇದರಲ್ಲಿ ಹಾಕಿದ್ದು ನಾನು. ಸ್ವಲ್ಪ ಉಂಟು, ಅದನ್ನು ತೆಗೆದು ನಾಳೆ ಬೆಳಿಗ್ಗೆ ನೆಡುವ ಅಂತ. ಇವಾಗ ತುಂಬ ಲೇಟ್ ಆಯಿತು ಬರುವಾಗಲೇ. ಇದೆಲ್ಲ ಮೆಣಸಿನ ಗಿಡ ಸ್ವಲ್ಪ ಗ್ರೋತಿಂಗ್ ಆಗಿದೆ, ಚೆನ್ನಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದು. ಚಿಕ್ಕ ಚಿಕ್ಕ ಸಸಿ ತಂದೊಂದು ನೆಟ್ಟದ್ದು ಇವಾಗ ದೊಡ್ಡದಾಗಿದೆ, ಇನ್ನು ಚೆನ್ನಾಗಿ ಬರ್ಬೋದು, ಕಾಣ್ತದೆ ನಿಮಗೆ. ಇದೆಲ್ಲ ನನ್ನ ಮೆಣಸಿನ ಗಿಡ. ಇದು ಫಸ್ಟ್ ನೆಟ್ಟ ಗಿಡ ಅಲ್ಲ, ಎರಡನೇ ಸಲ ನೆಟ್ಟಂತಹ ಗಿಡ. ಸೊ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಮತ್ತು ಅದಕ್ಕೆ ನೀರೆಲ್ಲ ಬಿಡುವಾಗ ಉಂಟಲ್ಲ, ತುಂಬ ಸೂಕ್ಷ್ಮತೆ ಬೇಕಾಗ್ತದೆ. ನೀರು ಇದೆಂತೂ ಆಗಿದೆ, ಇದು ಈ ಗಿಡಕ್ಕೆ ಬಾಡಿದೆ, ನೀರು ಜಾಸ್ತಿ ಆಗಿದೆ ಅಂತ ತೋರ್ತದೆ. ನಾನು ಅದಕ್ಕೆ ಇವತ್ತು ಸ್ವಲ್ಪ ನೀರು ಬಿಟ್ಟದ್ದು, ಯಾಕೆಂತ ಹೇಳಿದ್ರೆ ಅದಕ್ಕೆ ಚಿಕ್ಕ ಗಿಡ ಆದ ಕಾರಣ ನೀರು ಸ್ವಲ್ಪ ಬಿಟ್ಟರೆ ಸಾಕಾಗ್ತದೆ. ಮತ್ತು ನಾನುಂಟಲ್ಲ ಇನ್ನೊಂದು ವಿಷಯ ಹೇಳ್ತೇನೆ, ಇದು ಫ್ಲೋರಲ್ಲಿ ಡೈರೆಕ್ಟ್ ಇಟ್ಟದು ನೋಡಿ, ಅಡಿಗೆ ಬ್ರಿಕ್ಸ್ ಎಂತ ಸಹ ಇಡಲಿಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಯಾಕೆಂತ ಹೇಳಿದರೆ ಬ್ರಿಕ್ಸ್ ಇಟ್ಟರೆ ನಾವು ನೀರು ಬಿಟ್ಟ ತಕ್ಷಣ ಎಲ್ಲ ಬಸ್ತು ಹೋಗ್ತದೆ. ಇದು ಹಾಗೆ ಅಲ್ಲ, ಕೆಳಗೇನೆ ನಿಲ್ತದೆ. ಸೊ ಹಾಗಾಗಿ ನೀರಿನ ತೇವಾಂಶ ಗಿಡದಲ್ಲಿ ಹಾಗೇ ಇರ್ತದೆ. ಅದು ದೊಡ್ಡ ಗಿಡ ಆದರೆ ಪರವಾಗಿಲ್ಲ, ಚಿಕ್ಕ ಗಿಡ ಆದ ಕಾರಣ ಗಿಡ ಬೇಗ ಇದು ಕೊಳ್ತೋಗ್ತದೆ. ಸೊ ಅದೊಂದು ದೊಡ್ಡ ಅನುಭವ ಅಂತಲೇ ಹೇಳ್ಬೋದು. ಅದು ಇನ್ನು ನನಗೆ ಟೈಮ್ ಇಲ್ಲದ ಕಾರಣದ ಹಾಗೇ ಸಾಲಾಗಿ ಇಟ್ಟಿದ್ದೇನೆ ಅದನ್ನು. ಇಲ್ಲಿ ಬ್ರಿಕ್ಸ್ ಉಂಟು ನೋಡಿ, ಮಲ್ಲಿಗೆ ಗಿಡದ ಬ್ರಿಕ್ಸ್ ತುಂಬ ಉಂಟು. ಅದನ್ನು ತೆಗೆದು ಇಡಬೇಕೀಗ, ಸಪ್ರೇಟ್ ಮಾಡಿ ಇಡಬೇಕು. ಇಲ್ಲಿ ನೋಡಿ, ಇದು ಟೊಮೆಟೊದ ಗಿಡ ಸಹ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಗಿಡ ನೋಡಿ, ದೊಡ್ಡದಾಗಿದೆ ಗಿಡ ಎಲ್ಲ. ನನಗೆ ಡೇಯಲ್ಲಿ ಒಂದು ವೀಡಿಯೋ ಮಾಡುವ ಅಂತಿದ್ದೆ, ಟೈಮ್ ಸಿಗುವುದಿಲ್ಲ, ಅದಕ್ಕೋಸ್ಕರ ನಾನು ನೈಟ್ ಬಂದು ವೀಡಿಯೋ ಮಾಡಿದ್ದು ನೋಡಿ. ಇಲ್ಲೆಲ್ಲ ಗಿಡ ಉಂಟು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತೆಲ್ಲ ಗಿಡ ಮಾಡಿದ್ದೇನೆ. ಇದನ್ನೆಲ್ಲ ನೀಟ್ ಮಾಡಬೇಕು. ನೀಟ್ ಮಾಡಬೇಕು ಅಂತಂದರೆ ನಾನು ಒಂದು ಎಕ್ಸ್ಪೆಕ್ಟ್ ಮಾಡಿದ ಕೆಲವು ಗಿಡಗಳನ್ನು ನೆಡಲಿಕ್ಕೆ ಉಂಟು. ಅದೆಲ್ಲ ನೆಟ್ಟಾದ ನಂತರ ಫುಲ್ ಕ್ಲಿಯರ್ ಮಾಡಿ ಒಂದು ನೀಟಾಗಿ ಇದನ್ನು ಇಡಬೇಕು ಅಂತಿದ್ದೇನೆ. ಇದೆಲ್ಲ ಮೊದಲು ನೆಟ್ಟ ಮೆಣಸಿನ ಗಿಡ, ಕಾಣುವುದಿಲ್ಲ ಅಲ್ಲ, ನಾನು ಲೈಟ್ ಅದು ಕಾಣುವುದಿಲ್ಲ ಗಿಡ, ಹಾಗಾಗಿ ಪರವಾಗಿಲ್ಲ ಇರಲಿ. ನೋಡಿ, ಇದೆಲ್ಲ ದೊಡ್ಡದಾಗಿದೆ ಆಯಿತಾ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೆಲ್ಲ ಮೆಣಸು ಆಗಿದೆ, ಕಾಣ್ತದಾ? ಕಾಣೋದಿಲ್ಲ. ಇದೆಲ್ಲ ಮೆಣಸು ನೋಡಿ, ಇಲ್ಲೆಲ್ಲ ಮೆಣಸುಂಟು. ಓಕೆ, ಇದು ನಾನು ಫಸ್ಟ್ ನೆಟ್ಟ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ನನಗೆ ಅಮ್ಮ ಫೋನ್ ಮಾಡಿದರೆ ಹೇಳಲಿಕ್ಕುಂಟು, ನನ್ನ ಗಿಡ ಅಷ್ಟು ಚೆನ್ನಾಗಿಲ್ಲ, ಅದೊಂಥರ ಮುರುಟು ಕಟ್ಟಿದಾಗೆ ಉಂಟು ಎಲ್ಲ ಹೇಳ್ತಾರೆ ಅಮ್ಮ. ಅದು ಫ್ಲೋರಲ್ಲಿ ನೆಟ್ಟದಕ್ಕೂ ನೆಲದಲ್ಲಿ ನೆಟ್ಟದಕ್ಕೂ ಇರುವಂತಹ ವ್ಯತ್ಯಾಸ ಅಂತ ಹೇಳಿದರೆ ಇದೆ. ಫ್ಲೋರಲ್ಲಿ ನಾವು ಗಿಡ ಮಾಡಿದರೆ ಗಿಡಕ್ಕೆ ಕಾಯಿಲೆ ಬರೋದು ಕಮ್ಮಿ, ಚೆನ್ನಾಗಿರ್ತದೆ ಗಿಡ ಎಲ್ಲ ತುಂಬ ಚೆನ್ನಾಗಿರ್ತದೆ. ನೆಲದಲ್ಲಿ ನೆಟ್ಟರೆ ಜಾಸ್ತಿ ಕ್ರಿಮಿಗಳು ಮತ್ತು ಏನೆಲ್ಲವೋ ಇರ್ತದೆ, ಅದಕ್ಕೆ ಕಾಯಿಲೆ ಮುಗಿಲಿಕ್ಕೆ ಇಲ್ಲ. ಸೊ ನನಗಂತೂ ಫಿಕ್ಸ್ಡಾಗಿ ಹೇಳ್ತೇನೆ, ನನಗೆ ಫ್ಲೋರಲ್ಲಿ ಕೃಷಿ ಮಾಡಿದಾಗೆ ನೆಲದಲ್ಲಿ ಆಗೋದೇ ಇಲ್ಲ.
ತುಂಬ ಕಷ್ಟ ಆಗ್ತದೆ. ಸೊ ನೋಡಿ, ಗ್ರೋ ಬ್ಯಾಗೆಲ್ಲ ರಾಶಿ ರಾಶಿ ತಂದು ಹಾಕಿದ್ದೇನೆ, ಸ್ವಲ್ಪ ಆಚೆ ಉಂಟು. ಇನ್ನು ಅದರಲ್ಲೆಲ್ಲ ಮೆಣಸಿನ ಗಿಡ ನೆಡಬೇಕು. ಮೆಣಸಿನ ಗಿಡ ಪುನಃ ತಗೊಂಡು ಬಂದಿದ್ದೇನೆ ನಾನು. ನಮಗೆ ಕೃಷಿ ಆಫೀಸಲ್ಲಿ ಗಿಡ ಎಲ್ಲ ಕೊಡ್ತಾರೆ. ಸೊ ಹಾಗಾಗಿ ಮಾಡಬೇಕು, ಸ್ವಲ್ಪ ಮಾಡಬೇಕು, ಸ್ವಲ್ಪ ಸ್ವಲ್ಪ ಅಂತ ಹೇಳಿದರೆ ತುಂಬ ಎಫರ್ಟ್ ಮಾಡಬೇಕಾಗ್ತದೆ. ನಾನಂದರೆ ಮಲ್ಲಿಗೆ ಗಿಡವನ್ನು ಪಾಟ್ ಸಮೇತ, ಗ್ರೋ ಬ್ಯಾಗ್ ಸಮೇತ ಸೇಲ್ ಮಾಡಿದ್ದು. ಹಾಗಾಗಿ ನನಗೆ ಇಲ್ಲಿ ಮಣ್ಣೆಂತ ಸಿಗಲಿಲ್ಲ. ಪುನಃ ಮಣ್ಣು ತಗೊಂಡು ಬಂದು ಸುರುವಿಂದ ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಬೆಳಗಿನ ಹೊತ್ತಲ್ಲಿ ಮಣ್ಣನ್ನು ತಂದು ಅಲ್ಲಿ ಹಾಕೋದು ನೋಡಿ, ಎಷ್ಟಾಗ್ತದೆ ಅಷ್ಟನ್ನು ಹಾಕೋದು, ಗಿಡವನ್ನು ಸ್ವಲ್ಪ ಸ್ವಲ್ಪ ನೆಡೋದು, ಕೆಲಸಕ್ಕೆ ಹೋಗುವಂಥದ್ದು. ಹಾಗಾಗಿ ಇದನ್ನೊಂದು ಸೆಟಪ್ ಮಾಡಲಿಕ್ಕೆ ಒಂದೇ ದಿವಸದಲ್ಲಿ ಆಗೋದಿಲ್ಲ ನನಗೆ, ತುಂಬ ಟೈಮ್ ಬೇಕಾಗ್ತದೆ. ಇದರಲ್ಲಿ ನಾನು ಈ ಗ್ರೋ ಬ್ಯಾಗ್ 50 ತಗೊಂಡು ಬಂದಿದ್ದೇನೆ, ಅದೆಲ್ಲ ಖಾಲಿ ಆಯಿತು. 50 ಸಹ ಗಿಡ ನೆಟ್ಟು ಫಿನಿಶ್ ಆಯಿತು. ಇನ್ನು ನನ್ನ 25 ಲೀಟರ್ ಗ್ರೋ ಬ್ಯಾಗ್ ಉಂಟಲ್ಲ, ಅದರಲ್ಲಿ ಮೆಣಸಿನ ಗಿಡ ನೆಡಬೇಕು. ಅದಕ್ಕೆ ಮಣ್ಣು ಜಾಸ್ತಿ ಬೇಕಾಗ್ತದೆ. 25 ಲೀಟರ್ಲೆ ದೊಡ್ಡ ಗ್ರೋ ಬ್ಯಾಗ್ ಆದ ಕಾರಣ ಮಣ್ಣು ಜಾಸ್ತಿ ಬೇಕಾಗ್ತದೆ. ನಂಗೆ ಅದೊಂದಿದೆ ಸಮಸ್ಯೆ. ನಿಜವಾಗ್ಲೂ ಬೆಸ್ಟ್ ಅಂತ ಹೇಳಿದರೆ ಅದೇ ಆ ಗ್ರೋ ಬ್ಯಾಗ್ ತುಂಬ ಒಳ್ಳೆಯದಿದೆ, ಒಳ್ಳೆ ಕ್ವಾಲಿಟಿ ಇದೆ. ಬಟ್ ಏನು ಅಂತ ಹೇಳಿದರೆ ಅದಕ್ಕೆ ಮಣ್ಣು ಜಾಸ್ತಿ ಬೇಕಾಗ್ತದೆ ನನಗೆ. ಹಾಗಾಗಿ ನಾನು ಅದನ್ನು ಮತ್ತೆ ಅವಾಯ್ಡ್ ಮಾಡೋದು. ನಾನು ಅದಕ್ಕೋಸ್ಕರ ಈ ಗ್ರೋ ಬ್ಯಾಗನ್ನು ತಗೊಂಡು ಬಂದದ್ದು. ನಮಗೆ ಒನ್ ಟೈಮ್ ಅಲ್ವಾ ಇದೆಲ್ಲ, ಈ ಕೃಷಿಯೆಲ್ಲ ಒನ್ ಟೈಮ್. ಇದೊಂದು ಮುಗ್ದ ತಕ್ಷಣ ಅದನ್ನು ಬಿಸಾಡುವಂಥದ್ದು. ಮಲ್ಲಿಗೆ ಗಿಡ ಹಾಗೆಲ್ಲ, ಮಲ್ಲಿಗೆ ಗಿಡಕ್ಕೆ ಗ್ರೋ ಬ್ಯಾಗ್ ದೊಡ್ಡದು ಬೇಕು, ಮತ್ತು ಒಳ್ಳೆ ಕ್ವಾಲಿಟಿಯದು ಸಹ ಬೇಕಾಗ್ತದೆ ನಮಗೆ. ಅದು ನಮಗೆ ಒಂದು ಏನಂತ ಹೇಳೋದು, ಒಂದು ಫಸಲನ್ನು ಕೊಡುವಂಥದ್ದಲ್ವ. ಅದಕ್ಕೆ ನಾವು ಗೊಬ್ಬರ ಅದು ಇದು ಎಲ್ಲ ಆರೈಕೆ ಮಾಡ್ತಾ ಇರುವಂಥ ಸಸ್ಯದ ಕಾರಣ ಆ ಥರ ಬೇಕಾಗ್ತದೆ. ಮತ್ತು ಯಾರಿಗಾದ್ರೂ ಗ್ರೋ ಬ್ಯಾಗ್ ಬೇಕು ಅಂತಂದರೆ ಕೇಳಿ ಆಯಿತಾ. ಇನ್ನು ನಾನು ಮಲ್ಲಿಗೆ ಗಿಡ ಸೇಲ್ ಮಾಡಿದೆ, ಅದರ ಯಾವುದೇ ಇದಿಲ್ಲ ಹಾಗೆ ಅಂತ ಭಾವಿಸೋದು ಬೇಡ. ಯಾರಿಗಾದರೂ ಮಲ್ಲಿಗೆ ಇದು ಸಾರಿ ಗ್ರೋ ಬ್ಯಾಗ್ ಏನಾದರೂ ಬೇಕು ಅಂತಂದರೆ ಕೇಳಿ. ನನ್ನಲ್ಲಿ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಮೇಡಮ್ ನೀವು ಗ್ರೋ ಬ್ಯಾಗ್ ಕಳಿಸಿ ಕೊಡ್ತೀರಾ, ಮಲ್ಲಿಗೆ ಗಿಡ ಸೇಲ್ ಮಾಡಿದ ನಂತರ ಹಾಗೇನಾದರೂ ಅದರ ವಿಷಯವೇ ತೆಗೆಯುವುದಿಲ್ವ ನೀವು, ಹಾಗೆಲ್ಲ ಹೇಳಿದರು. ಬಟ್ ಹಾಗೇನಿಲ್ಲ, ನಿಮಗೆ ಬೇಕು ಅಂತಾದರೆ ಹೇಳಿ, ನಾನು ಬೇಕಂತಾದರೆ ಕೊರಿಯರ್ ಮಾಡುವ. ಓಕೆ. ಆದರೂ ನನಗೆ ಎನ್ಕ್ವೈರಿ ಇವಾಗಲೂ ಬರ್ತಾನೇ ಉಂಟು. ನಾನು ಅದರ ವೀಡಿಯೋಸ್ ಮಾಡೋದಿಲ್ಲ ಅಂತ ಮಾತ್ರ. ಗ್ರೋ ಬ್ಯಾಗ್ ಅಂತೂ ತುಂಬ ಜನ ಕೇಳ್ತಾ ಇದ್ದಾರೆ, ನಾನು ಅದು ಸೇಲ್ ಮಾಡ್ತಾನೂ ಇದ್ದೇನೆ. ಸೊ ಹಾಗಾಗಿ ಯಾರಿಗಾದರೂ ಬೇಕು ಅಂತಂದರೆ ಕೇಳ್ಬೋದು. ಓಕೆ, ಹಾಗಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಮಗೆ. ನಂದು ಹಗಲು ಹೊತ್ತಲ್ಲಿ ಇದನ್ನೊಂದು ಗಿಡವನ್ನು ಮಾಡುವಂಥದ್ದನ್ನು ನೆಡುವಂಥದ್ದನ್ನು ತೋರಿಸಬೇಕು ಅಂತ ತುಂಬ ಆಯಿತು, ಆಗೋದೇ ಇಲ್ಲ. ಯಾಕೆಂತ ಹೇಳಿದರೆ ನನಗೆ ಆ ಸಿಗುವಂಥ ಟೈಮ್ ಅಂತ ಹೇಳಿದರೆ ತುಂಬ ವ್ಯಾಲ್ಯೂಬಲ್ ಟೈಮ್ ಆಗಿರ್ತದೆ. ಸೊ ಫುಲ್ ಗಿಡದ ಅದರಲ್ಲಿ ಮುಳುಗಿರ್ತೇನೆ, ನನಗೆ ವೀಡಿಯೋದ ಆ ಒಂದು ಮೈಂಡಿಗೆ ಬರೋದಿಲ್ಲ, ಅಷ್ಟು ಟೈಮು ವೇಸ್ಟ್ ಆಗ್ತದಲ್ಲ ಆ ಒಂದು ಥಿಂಕಲ್ಲಿ ಅದರ ಬಗ್ಗೆ ಒಂದು ಗೋಚರ ಮತ್ತೆ ಆಗೋದು ಯಾವಾಗ ಗೊತ್ತಾ, ಈ ಟೈಮಲ್ಲಿ, ಈ ಸಂಜೆ ಹೊತ್ತು ಒಂದು ನೈಟ್ ಈ ಕತ್ತಲು ಕತ್ತಲಾಗುವ ಟೈಮಲ್ಲಿ ಆಗ್ತದೆ, ಓ ವೀಡಿಯೋ ಮಾಡಲಿಲ್ಲಲ್ಲ ಅಂತ ಹಾಗೆ. ಸೊ ಏನೇ ಆಗಲಿ ಇವತ್ತು ಈ ಸಂಡೇ ತೆಗೆಯುವಂತಿದೆ, ಈ ಸಂಡೇ ಸಹ ಆಗೋದಿಲ್ಲ ನನಗೆ.
ನೋಡುವ, ಏನಾದರೂ ನೆಕ್ಸ್ಟ್ ವೀಡಿಯೋ ನಾನು ಮಾಡ್ತೇನೆ ಖಂಡಿತವಾಗ್ಲೂ. ಇದೆಲ್ಲ ನನಗೊಂದು ಸಕ್ಸಸ್ ಆಗಬೇಕು. ಯಾವುದೇ ಒಂದು ಕೆಲಸದಲ್ಲಿ ಸಹ ನಾವು ಸಕ್ಸಸ್ ಕಂಡ್ರೆ ಅದನ್ನು ಧೈರ್ಯವಾಗಿ ನಮಗೆ ಹೇಳಲಿಕ್ಕೆ, ಇದು ನನಗೆ ಸಕ್ಸಸ್ ಕಂಡಂಥ ಕೆಲಸನೇ ಅಲ್ಲ ಅಂತಲ್ಲ. ಬಟ್ ಫ್ಲೋರಲ್ಲಿ ನಾನು ಫಸ್ಟ್ ಟೈಮಾಗಿ ಈ ಕೃಷಿಯನ್ನು ಮಾಡುವಂಥದ್ದು. ಮತ್ತು ನೆಲದಲ್ಲಿ ನಾನು ಅವತ್ತು ನೆಟ್ಟಿದ್ದೆ, ಅದು ತೋರಿಸಿದ್ದೇನೆ ಸಹ ವೀಡಿಯೋ. ತುಂಬ ಜನರಿಗೆ ಇಷ್ಟ ಆಗಿದೆ. ಕಾಲಿಫ್ಲವರ್ ಮಾಡಿದ್ದೇನೆ, ಕ್ಯಾಬೇಜ್ ಮಾಡಿದ್ದೇನೆ, ಟೊಮೆಟೊ ಮಾಡಿದ್ದೇನೆ, ಮೆಣಸಿನ ಗಿಡ ಸಹ ಮಾಡಿದ್ದೇನೆ. ಸೊ ಇವಾಗ ಫ್ಲೋರಲ್ಲಿ ಮಾಡೋದು ಫಸ್ಟ್ ಟೈಮ್. ನನಗೆ ತುಂಬ ಆಸೆ ಅಂತ ಹೇಳಿದರೆ ಫ್ಲೋರಲ್ಲಿ ಕಂಪ್ಲೀಟಾಗಿ ಮೆಣಸು, ಟೊಮೆಟೊ, ಅಲಸಂಡೆ, ಹರಿವೆ ಮತ್ತು ಕಾಲಿಫ್ಲವರ್, ಕ್ಯಾಬೇಜಿ ಈ ಥರ ಒಂದು ಕೃಷಿಯನ್ನು ಕಾಣಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಪಟ್ಟಿದ್ದೇನೆ. ಸೊ ಹಾಗಾಗಿ ಆ ಒಂದು ಡ್ರೀಮನ್ನು ಮುಂದಕ್ಕೆ ತಗೊಂಡು ಬರಬೇಕು ಅಂತೇಳಿ ನಾನು ಟ್ರೈ ಮಾಡ್ತಿರೋದು ಈಗ. ಖಂಡಿತವಾಗ್ಲೂ ತರ್ತೇನೆ. ನನಗೆ ಅಷ್ಟು ಅಚ್ಚುಮೆಚ್ಚಾಗಿರುವಂತಹ ಒಂದು ಆಸೆ ಅಂತಲೇ ಹೇಳ್ಬೋದು. ಮಲ್ಲಿಗೆ ಗಿಡ ಸೇಲ್ ಮಾಡಿದ ತಕ್ಷಣ ನಾನು ಪ್ಲ್ಯಾನ್ ಮಾಡಿದೆ, ಅದನ್ನು ಬಿಡುವುದಿಲ್ಲ ನಾನು ಇಲ್ಲಿಗೆ, ಇದನ್ನು ಕಂಟಿನ್ಯೂ ಮಾಡಿಯೇ ಮಾಡ್ತೇನೆ ಹೇಳಿ. ಸೊ ಸಪೋರ್ಟ್ ಮಾಡಿ ನೀವು. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಖಂಡಿತವಾಗ್ಲೂ ಸಜೆಷನನ್ನು ಕೊಡ್ತೇನೆ ಯಾವ ರೀತಿಯ ಕೃಷಿ ಮಾಡುವಂಥದ್ದು. ಇವಾಗ ಯೂಟ್ಯೂಬಲ್ಲಿ ಓಪನ್ ಮಾಡಿದರೆ ಒಂದು ಕೃಷಿಯ ವಿಷಯ ಅಂತ ಬಂದರೆ ಅದರಲ್ಲಿ ನೋಡಬೇಕು, ಎಂಥ ಖುಷಿ ಆಗ್ತದೆ ಕಾಣುವಾಗಲೇ. ತುಂಬ ಇಂಪ್ರೂವ್ ಆಗಿದ್ದಾರೆ ಆಯಿತಾ, ಜನಗಳಂತೂ ತುಂಬ ಇಂಪ್ರೂವ್ ಆಗಿದ್ದಾರೆ. ಮನೆ ಕೆಲಸಕ್ಕೆ ಹೋಗುವವರು ಸಮೇತ ಮನೆಯ ಟೆರೇಸಲ್ಲಿ ಗಿಡ ಮಾಡಿ, ಅಂದರೆ ಅವರ ಮನೆಗಾಗುವಂತಹ ತರಕಾರಿಗಳನ್ನು ಮಾಡುವಂಥದ್ದು, ಹಣ್ಣಿನ ಗಿಡ ಅದನ್ನು ಮಾಡುವಂಥದ್ದೆಲ್ಲ ತುಂಬ ವೀಡಿಯೋಸ್ ನಾನು ಅದನ್ನು ಜಾಸ್ತಿ ನೋಡುವಂಥದ್ದು. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮೇಯ್ನಾಗಿ ಸರ್ಚ್ ಮಾಡುವಂಥದ್ದು ಕೃಷಿಯ ಬಗ್ಗೆ. ಖುಷಿ ಆಗ್ತದೆ ಕಾಣಲಿಕ್ಕೆ. ಹಾಗಾಗಿ ಆ ಒಂದು ಯೂಟ್ಯೂಬಿಂದ ಎನ್ಕರೇಜ್ ಆಗಿಯೇ ನಾನು ಸಹ ಈ ಕೃಷಿಯನ್ನು ಮಾಡಲಿಕ್ಕೆ ಕಾರಣ. ನಮಗೊಂದು ಐಡಿಯಾ ಇರುವುದಿಲ್ಲ, ಹೀಗೆ ಮಾಡಿದರೆ ನಮಗೆ ಏನು ಉತ್ತಮ ರೀತಿಯ ಒಂದು ಏನು ಹೇಳೋದು ರಿಸಲ್ಟ್ ಸಿಗ್ಬೋದು, ಅದರ ಬಗ್ಗೆ ನಮಗೊಂದು ಐಡಿಯಾ ಇರುವುದಿಲ್ಲ. ಬಟ್ ಯೂಟ್ಯೂಬ್ ಚಾನಲಿಂದ ಇವಾಗ ನಾನೊಂದು ಈ ಥರ ವಿಡಿಯೋ ಮಾಡುವಾಗ ಇದನ್ನು ನೋಡ್ತಾರೆ, ತುಂಬ ಜನ ನೋಡ್ತಾರೆ. ಆಗ ಅವರಿಗೂ ಆಗ್ತದೆ, ಇಷ್ಟು ಮಾಡಬೇಕು ಅಂತಲ್ಲ, ಒಂದು ಸ್ವಲ್ಪ ಗಿಡವನ್ನು ಮಾಡುವ, ಒಂದು ಸೈಡಲ್ಲಿ ಹೋಗ್ತದೆ, ನಮಗೆ ನಮ್ಮ ಮನೆ ಖರ್ಚಿಗೆ ಆಗ್ತದೆ. ಆ ಥರ ಮಾಡಿ ಈ ಕೆಲಸಕ್ಕೆ ಇಳೀತಾರೆ ನೋಡಿ. ಅದಂತೂ ತುಂಬ ಅದು ನನ್ನ ಸಕ್ಸಸ್ ಅಂತ ಹೇಳ್ತೇನೆ. ನನ್ನ ಮಲ್ಲಿಗೆ ಕೃಷಿ ಮಾಡಿದರಲ್ಲಿ ಸಹ ನನ್ನ ಮೇಯ್ನ್ ಸಕ್ಸಸ್ ಅಂತ ಹೇಳಿದರೆ ಅದು. ತುಂಬ ಜನ ಮಲ್ಲಿಗೆ ಕೃಷಿಯನ್ನು ನನ್ನ ವೀಡಿಯೋಸ್ ನೋಡಿ ಮಾಡಿದವರಿದ್ದಾರೆ, ನನ್ನ ಆ ಒಂದು ಮಾಹಿತಿಯನ್ನು ಕೇಳಿ ತಗೊಂಡು ಮಾಡಿದವರಿದ್ದಾರೆ. ಅದೊಂದು ನನ್ನ ದೊಡ್ಡ ಸಕ್ಸಸ್ ಅಂತ ಹೇಳ್ಬೋದು. ಅದೇ ನನಗೆ ತುಂಬ ಖುಷಿ ಕೊಟ್ಟಿರುವಂಥದ್ದು. ಯೂಟ್ಯೂಬಲ್ಲಿ ನಂಗೆ ಹಣ ಸಂಪಾದಿಸಬೇಕು ಅದೇನಲ್ಲ, ಆ ಥರ ಇದ್ದರೆ ನಾನು ಡೈಲಿ ವ್ಲಾಗ್ ಅದು ಇದು ಮಾಡ್ತಿದ್ದೆ. ಬಟ್ ಇದರಲ್ಲಿ ನಾನು ಅಂದರೆ ನಾನು ತುಂಬ ಕಲ್ತದ್ದುಂಟು. ನನ್ನಿಂದ ಇನ್ನೊಬ್ಬರಿಗೆ ಒಂದು ಹೆಲ್ಪ್ ಆಗಿದೆ ಅಂತ ಹೇಳಿದರೆ ಅದೊಂಥರ ಖುಷಿಯೇ ನನಗೆ. ಹಾಗಾಗಿ ಇನ್ನೂ ಹೆಚ್ಚಿನ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇದು ಇವಾಗ ನನ್ನಲ್ಲಿ ಕೇಳ್ತಾ ಇದ್ರು ಎಲ್ಲರೂ ಸಹ, ನೀವು ಗಿಡ ನೆಟ್ಟದನ್ನು ತೋರಿಸಲಿಲ್ಲ, ಬೀಜ ಹಾಕಿದ್ದನ್ನು ತೋರಿಸಲಿಲ್ಲ ಹೇಳಿ.
ಇದೆಲ್ಲ ನನ್ನ ಫಸ್ಟ್ ಒಂದು ಟ್ರೈ ಮಾಡುವಂಥದ್ದು. ನಾನಿವಾಗ ಟ್ರೈ ಮಾಡೋದು ಅಂತ ಹೇಳಿದ್ರೆ ನನಗೆ ಸಕ್ಸಸ್ ಕಾಣಬೇಕು ಅಂತಲೇ ನಾನು ಮಾಡುವಂಥದ್ದು. ಕೆಲವೊಂದು ಸಲ ನಾನು ಮಾಡಿದ ವಿಧಾನದಲ್ಲಿ ಫೇಲ್ ಆಗಲಿಕ್ಕೂ ಸಾಧ್ಯತೆ ಇರ್ತದೆ. ಇಷ್ಟರ ತನಕ ಕಂಪ್ಲೀಟ್ ಚೆನ್ನಾಗಿ ಬಂದಿದೆ, ಏನು ಫೇಲ್ ಬರಲಿಲ್ಲ. ಕೆಲವು ಅನುಭವಗಳು ನಮಗೆ ಬರ್ತದೆ ನೋಡಿ, ಆಗ ನಾವು ಅದನ್ನು ಫಸ್ಟ್ ಅಟೆಂಪ್ಟಲ್ಲೇ ನಾವು ಅದನ್ನು ವೀಡಿಯೋ ಮಾಡಿ ತೋರಿಸಿದರೆ, ಅದು ಅಂದರೆ ಅದರಲ್ಲಿ ನಿಮಗೆ ಫೇಲ್ ಕಂಡ್ರೆ ನನಗದು ತುಂಬ ಬೇಜಾರು ಅನ್ನಿಸ್ತದೆ. ಸೊ ಹಾಗಾಗಿ ಫಸ್ಟ್ ಅಟೆಂಪ್ಟಲ್ಲಿ ನಾನು ಜಸ್ಟ್ ಈ ಥರ ಒಂದು ಟ್ರಯಲ್ ವೀಡಿಯೋಸ್ ಮಾಡ್ತಾ ಹೋಗುವಂಥದ್ದು. ನೆಕ್ಸ್ಟ್ ಇಯರ್ ಅಂತೂ ನೋಡುವ ನಾವು ಹೇಗಿರ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ನನ್ನ ಈ ಜರ್ನಿ ಇದೇ ರೀತಿಯಾಗಿ ಹೋಗ್ತದೆ ಅಂತಾದರೆ ನೆಕ್ಸ್ಟ್ ಇಯರಲ್ಲಿ ಖಂಡಿತವಾಗ್ಲೂ ಒಳ್ಳೆ ಒಳ್ಳೆಯ ಒಂದು ವೀಡಿಯೋಸನ್ನು, ಇದರ ಬಗ್ಗೆ ಮಾಹಿತಿಯನ್ನು ಖಂಡಿತವಾಗ್ಲೂ ನಾನು ಕೊಡ್ತೇನೆ. ಓಕೆ, ಆ ಒಂದು ಡ್ರೀಮಲ್ಲಿ ಇದ್ದೇನೆ ನಾನು. ಆ ಥರ ಒಂದು ನಮ್ಮ ಕೃಷಿ ಕಾರ್ಯಗಳ ಬಗ್ಗೆ ಎಲ್ಲ ಒಂದು ಜನರಿಗೆ ಅದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಬೇಕು, ಒಳ್ಳೆ ರೀತಿಯಲ್ಲಿ ಕೃಷಿ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗುವಂತಹ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಆಸೆಯಲ್ಲಿದ್ದೇನೆ. ಬಟ್ ನೋಡುವ ಹೇಗಾಗ್ತದೆ ಅಂತೇಳಿ. ಸೊ ಹಾಗಿದ್ರೆ ಈ ವಿಡಿಯೋಸನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ಬಾಯ್.